ಎಲ್ಲರಿಗೂ ನಮಸ್ಕಾರ. ನಾವು ಅಂದುಕೊಂಡಂತೆ ನಮ್ಮ ಜೀವನದಲ್ಲಿ ಧನ ಸಂಪತ್ತು ಇರಬೇಕಾದರೆ ಅದಕ್ಕೆಲ್ಲ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆದುಕೊಂಡಿರಬೇಕು. ಲಕ್ಷ್ಮೀ ದೇವಿ ನೆಲೆಸಿರುವ ಸ್ಥಳದಲ್ಲಿ ಮತ್ತು ಆಕೆಯನ್ನು ಪೂಜಿಸುವ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆಯಾಗುವುದಿಲ್ಲ ಎನ್ನುವ ನಂಬಿಕೆಯಿದೆ. ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಬಡತನ ಬರುವುದಿಲ್ಲ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದರೂ ಕೈತುಂಬ ದುಡಿದು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೂ ಕೈಯಲ್ಲಿ ಹಣ ಉಳಿಯದೇ ಇರುವಂಥ ಸಂದರ್ಭಗಳನ್ನು ನಾವು ಅನೇಕ ಬಾರಿ ಅನುಭವಿಸುತ್ತಿರುತ್ತೇವೆ. ಸ್ನೇಹಿತರೆ, ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟರೆ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ ಎಂಬ ಮಾಹಿತಿಯ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. ಅದರಲ್ಲಿ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳ ಬಗ್ಗೆ ಪೂರ್ತಿಯ ಮಾಹಿತಿ ನೀಡಲಾಗಿದೆ. ಸ್ನೇಹಿತರೆ, ಹಿಂದೂ ಧರ್ಮ ಮತ್ತು ಆಚರಣೆಗಳಲ್ಲಿ ಉಪ್ಪಿಗೆ ವಿಶೇಷ ಸ್ಥಾನ ನೀಡಲಾಗಿದೆ. ಉಪ್ಪನ್ನು ಲಕ್ಷ್ಮಿಯ ಮೂಲ ರೂಪವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಶುಕ್ರವಾರವು ಉಪ್ಪನ್ನು ಮನೆಗೆ ತರುವುದು ಅಥವಾ ಉಪ್ಪನ್ನು ಖರೀದಿಸಲು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಶುಕ್ರವಾರವು ಉಪ್ಪು ಖರೀದಿಸಿ ತಂದು ಡಬ್ಬದಲ್ಲಿ ವರ್ಗಾಯಿಸಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಮನೆಗೆ ಬರುತ್ತಾಳೆ. ಅಲ್ಲದೆ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ಸುಧಾರಿಸುತ್ತವೆ, ಸಾಲದ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆಯಿದೆ. ಕೆಲವರು ಉಪ್ಪನ್ನು ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡುತ್ತಾರೆ. ಆದರೆ ಈ ನಡೆ ತಪ್ಪು. ಇದು ನಕಾರಾತ್ಮಕ ಶಕ್ತಿಗಳನ್ನು ಆಹ್ವಾನಿಸುತ್ತದೆ. ಆದ್ದರಿಂದ ಉಪ್ಪನ್ನು ಗಾಜಿನ ಜಾರ್ ಅಥವಾ ಮಣ್ಣಿನ ಪಾತ್ರೆ ಅಥವಾ ಸೆರಾಮಿಕ್ ಪಾತ್ರೆಯಲ್ಲಿ ಸಂಗ್ರಹಿಸಬೇಕು. ಇದರಿಂದ ಉಪ್ಪು ಕೂಡ ಉತ್ತಮ ಗುಣಮಟ್ಟ ಹೊಂದಿರುತ್ತದೆ. ಇದನ್ನು ದೀರ್ಘಕಾಲ ಉಪಯೋಗಿಸಬಹುದು. ಇದು ಧನಾತ್ಮಕ ಶಕ್ತಿಯನ್ನು ಮನೆಗೆ ಆಹ್ವಾನಿಸುತ್ತದೆ ಎಂದು ನಂಬಲಾಗಿದೆ. ಉಪ್ಪನ್ನು ಇತರರಿಗೆ ಕೊಟ್ಟರೆ ಲಕ್ಷ್ಮಿಯನ್ನೇ ಮನೆಯಿಂದ ಹೊರಗೆ ಕಳುಹಿಸಿದಂತಾಗುತ್ತದೆ. ಇದು ಲಕ್ಷ್ಮಿಗೆ ಮಾಡಿದ ಅವಮಾನ. ನಾವು ಜೀವನದಲ್ಲಿ ಸಂಪತ್ತನ್ನು ಹೊಂದಬೇಕಾದರೆ ಮೊದಲಿಗೆ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸುವ ಮತ್ತು ಪೂಜಿಸುವ ಕಾರ್ಯವನ್ನು ಪೂರೈಸಬೇಕು. ದೇವಿಗೆ ವಿಶೇಷ ಗೌರವ ಮತ್ತು ಪೂಜೆ ಸಲ್ಲಿಸುವುದರಿಂದ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ಅಪೇಕ್ಷಿತ ಸಿರಿ ಸಂಪತ್ತು ಮನೆಯಲ್ಲಿ ತುಂಬುತ್ತದೆ ಎಂಬ ನಂಬಿಕೆಯೂ ಇದೆ.
ಉಪ್ಪನ್ನು ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ನೆಲದ ಮೇಲೆ ಉಪ್ಪನ್ನು ಚೆಲ್ಲುವುದು ಅಥವಾ ಅದನ್ನು ಅನಿರೀಕ್ಷಿತವಾಗಿ ಚೆಲ್ಲುವುದು ದುರಾದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಉಪ್ಪು ಎರಚಿದರೆ ಅದರಲ್ಲಿ ಕಣಗಳಿರುವಷ್ಟು ಕಣ್ಣೀರು ಬರುತ್ತದೆ ಎನ್ನುತ್ತಾರೆ. ಆದ್ದರಿಂದ ಉಪ್ಪು ಆಕಸ್ಮಿಕವಾಗಿ ನಮ್ಮಿಂದ ನೆಲಕ್ಕೆ ಬಿದ್ದರೆ ತಕ್ಷಣ ಅದನ್ನು ಎತ್ತಿಕೊಂಡು ನಿಮ್ಮ ಎಡ ಭುಜದ ಮೇಲೆ ಇರಿಸಿ. ಹೀಗೆ ಮಾಡುವುದರಿಂದ ದುರಾದೃಷ್ಟ ಮತ್ತು ಕೆಟ್ಟ ಶಕ್ತಿಯ ಬಾಧೆ ಇರುವುದಿಲ್ಲ ಎಂದು ನಂಬಲಾಗಿದೆ. ಉಪ್ಪಿನಿಂದ ಹಣವನ್ನು ಆಕರ್ಷಿಸಲು ಶುಕ್ರವಾರದಂದು ಒಂದು ಮಣ್ಣಿನ ಅಥವಾ ಗಾಜಿನ ಬಾಟಲ್ನಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಒಂದು 5 ರೂಪಾಯಿ ನಾಣ್ಯವನ್ನು ಇಡಿ. ಅದರ ಜೊತೆಯಲ್ಲಿ ಒಂದು ಅರಿಶಿಣದ ಕೊಂಬನ್ನು ಇಟ್ಟು ನಿಮ್ಮ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಇಟ್ಟು ಪೂಜಿಸಿ. ಇದರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಪೂಜೆಯ ನಂತರ ಭಾನುವಾರದಂದು ಈ ಉಪ್ಪನ್ನು ತೆಗೆದು ಯಾರು ನಡೆಯದೇ ಇರುವ ಜಾಗ ಅಥವಾ ಯಾವುದಾದರೂ ಮರದ ಬಳಿ ಹಾಕಿ. ಸಂಸಾರದಲ್ಲಿ ಪತಿ ಪತ್ನಿಯರ ನಡುವೆ ಅಥವಾ ಕುಟುಂಬಸ್ಥರ ನಡುವೆ ಪರಸ್ಪರ ಜಗಳವಾಗುತ್ತಿದ್ದರೆ, ಮನೆಯಲ್ಲಿ ಮನಃಶಾಂತಿ ಹಾಳಾಗುತ್ತಿದ್ದರೆ ಅಥವಾ ಕೆಲಸದಲ್ಲಿ ಯಾವುದೇ ಅಭಿವೃದ್ಧಿಯಾಗದಿದ್ದರೆ ಒಂದು ಸಣ್ಣ ಗಾಜಿನ ಬಾಟಲ್ನಲ್ಲಿ ಉಪ್ಪನ್ನು ತುಂಬಿಸಿ ನೀವು ಮಲಗುವ ಕೋಣೆಯಲ್ಲಿ ಇಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. 15 ದಿನಕ್ಕೊಮ್ಮೆ ಈ ಉಪ್ಪನ್ನು ಬದಲಾಯಿಸಿ. ವಾರದ ಒಂದು ದಿನ ನೀವು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ. ಈ ನೀರಿನಿಂದ ಸ್ನಾನ ಮಾಡುವುದರಿಂದ ನಿಮಗಿರುವ ದೃಷ್ಟಿ ದೋಷಗಳಿಂದ ಮುಕ್ತಿ ಸಿಗುತ್ತದೆ. ಹಣ ನೀರಿನಂತೆ ಖರ್ಚಾಗುತ್ತಿದೆ, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ, ದುಡಿಯುವ ಹಣದಲ್ಲಿ ಸ್ವಲ್ಪವೂ ಉಳಿಯುವುದೇ ಇಲ್ಲ ಎಂದರೆ ನಿಮ್ಮ ಸಂಬಳದ ಅಥವಾ ನೀವು ದುಡಿದಿರುವ ಹಣದಲ್ಲಿ ಒಂದು ನೋಟನ್ನು ತೆಗೆದುಕೊಂಡು ಉಪ್ಪು ತುಂಬಿರುವ ಬಟ್ಟಲಿನಲ್ಲಿ ಇಡಬೇಕು. ಮಾರನೆಯ ದಿನ ಆ ನೋಟನ್ನು ತೆಗೆದು ನೀವು ಹಣ ಇಡುವ ಬೀರು ಅಥವಾ ಲಾಕರ್ನಲ್ಲಿ ಇಡಿ. ಇದರಿಂದ ಧನಾಗಮನ ಹೆಚ್ಚಾಗುತ್ತದೆ. ತಿಂಗಳ ಮೊದಲನೆಯ ದಿನದಂದು ಉಪ್ಪನ್ನು ತರುವುದರಿಂದ ಹಣದ ಬರುವಿಕೆ ಹೆಚ್ಚಾಗುತ್ತದೆ ಎಂಬ ನಂಬಿಕೆಯಿದೆ. ಸುಗಂಧಭರಿತವಾದ ವಸ್ತುಗಳು ಲಕ್ಷ್ಮೀ ದೇವಿಗೆ ಬಹಳ ಸಂತೋಷ ಕೊಡುತ್ತದೆ. ಅಂತಹ ವಸ್ತುಗಳಲ್ಲಿ ಲವಂಗವೂ ಒಂದು. ಉಪ್ಪಿನ ಬಾಟಲ್ನಲ್ಲಿ 5 ಲವಂಗವನ್ನಿಟ್ಟು ಮನೆಯ ನೈಋತ್ಯ ಮೂಲೆಯಲ್ಲಿಡುವುದರಿಂದ ಧನವನ್ನು ಆಕರ್ಷಿಸಬಹುದು. ಸ್ನೇಹಿತರೆ, ಗಮನವಿರಲಿ, ಪರಿಹಾರಕ್ಕೆ ಅಥವಾ ಪೂಜೆಗಳಲ್ಲಿ ಉಪ್ಪನ್ನು ಬಳಸಬೇಕಾದರೆ ಪ್ರತ್ಯೇಕವಾಗಿ ಖರೀದಿಸಿ. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಉಪ್ಪಿನಿಂದ ಯಾವ ಪರಿಹಾರಗಳನ್ನು ಮಾಡಬಾರದು. ಪೂಜೆಗಳಿಗಾಗಿ ಪ್ರತ್ಯೇಕವಾದ ಉಪ್ಪಿನ ಪ್ಯಾಕೆಟನ್ನು ಮೀಸಲಿಡಿ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪು ಖಾಲಿಯಾಗದೇ ಇರುವಂತೆ ನೋಡಿಕೊಳ್ಳಿ. ಉಪ್ಪು ಯಾವಾಗ ಖಾಲಿಯಾಗುತ್ತದೆಯೋ ಆಗ ಲಕ್ಷ್ಮಿ ಮನೆ ಬಿಟ್ಟು ಹೋಗುತ್ತಾಳೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಶುಕ್ರವಾರ ಲಕ್ಷ್ಮೀ ದೇವಿಗೆ ಪ್ರಿಯವಾದ ದಿನ. ಆ ದಿನದಂದು ನೆಲವನ್ನು ಒರೆಸುವಾಗ ನೀರಿನಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಬೆರೆಸಿ ನಂತರ ಆ ನೀರಿನಿಂದ ಮನೆಯನ್ನು ಒರೆಸಬೇಕು. ಹೀಗೆ ಮಾಡುವುದರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯು ಮನೆಗೆ ಬರುತ್ತಾಳೆ ಎಂಬ ನಂಬಿಕೆಯಿದೆ. ಅಗತ್ಯಕ್ಕಿಂತ ಹೆಚ್ಚು ಉಪ್ಪನ್ನು ಮನೆಗೆ ತರಬೇಡಿ ಅಥವಾ ಒಂದೇ ಸ್ಥಳದಲ್ಲಿ ಸಂಗ್ರಹಿಸಬೇಡಿ. ಮನೆಗೆ ಬೇಕಾದಷ್ಟು ಉಪ್ಪನ್ನು ತಂದು ಎಚ್ಚರಿಕೆಯಿಂದ ಇಟ್ಟುಕೊಳ್ಳಿ. ಆಗ ಲಕ್ಷ್ಮೀ ದೇವಿಯು ಮನೆಯಲ್ಲಿ ಅಗತ್ಯವಾದ ಸಮೃದ್ಧಿಯನ್ನು ಹೆಚ್ಚಿಸುತ್ತಾಳೆ ಮತ್ತು ಮನಸ್ಸಿಗೆ ಸಂತೋಷವನ್ನು ನೀಡುತ್ತಾಳೆ. ಮನುಷ್ಯ ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳಲ್ಲಿ ಉಪ್ಪು ಕೂಡ ಒಂದು. ಕೆಲವು ಆಹಾರ ಪದಾರ್ಥಗಳನ್ನು ಉಪ್ಪಿನ ಸಹಾಯದಿಂದ ವರ್ಷಗಳವರೆಗೂ ಸಂರಕ್ಷಿಸಬಹುದು. ಆರೋಗ್ಯದ ಗುಣಗಳನ್ನು ಹೊಂದಿರುವ ಉಪ್ಪು ಧಾರ್ಮಿಕ ವಿಷಯಗಳೊಂದಿಗೆ ಸಹ ಸಂಬಂಧಿಸಿದೆ. ಈ ಸರಳವಾದ ಪರಿಹಾರದಿಂದ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಾರಾಯಣ ಸಮೇತ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸುತ್ತೇನೆ. ಜೈ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ. ಜೈ ಮಹಾಲಕ್ಷ್ಮಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.